ಇದ್ದೀನಿ. ನಿಮ್ ಇಒ ಯಾಕೆ ಬಂದಿಲ್ಲ? ನಿಮ್ ಪಿಡಿಒಗಳಲ್ಲಿ, ಪಿಡಿಒ ಕೇಳಿದ್ರೆ ನಾಲಿಗೆ ಮೇಲೆ ಇರ್ಬೇಕು, ಏನೂ ಗೊತ್ತಿಲ್ಲ. ಇವತ್ತಿದ್ದೀನಿ, ನಾಳೆ ಸಿ ನನ್ನ ಗಮನಕ್ಕೆ ಬಂದ್ರೆ ನಾವು ಸಿ ಇವಾಗ ನಾನು ಯಾವುದು ಹಾಸ್ಟೆಲ್ ಹೋಗ್ತೀನಿ ಅಂತ ನಾನು ಹೇಳೇ ಇಲ್ಲ. ಅಂದ್ರೆ ಯಾವ ಎಕ್ಸೆಪ್ಟ್ ಗುಲ್ಬರ್ಗ ವಿಶ್ವವಿದ್ಯಾನಿಲಯ, ಅದು ಬಿಟ್ರೆ ನಾನು ಇಂಥ ಹಾಸ್ಟೆಲ್ಗೆ, ನಾನು ಇವತ್ತು ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಹೋದೆ. ನಾನು ಹೇಳೇ ಇರ್ಲಿಲ್ಲ ಯಾವ ಪೊಲೀಸ್ ಸ್ಟೇಷನ್ ಬರ್ತೀನಿ ಅಂತ. I just took up and went. See, ಎಷ್ಟಾಗುತ್ತೆ ಅಷ್ಟು ಹೇಳಲಾರ್ದೆ ಹೋಗ್ತೀವಿ, ಎಷ್ಟಾಗುತ್ತೆ ಅಷ್ಟು ಹೇಳ್ಬಿಟ್ಟು ಹೋಗ್ತೀವಿ. ಎಲ್ಲ ನಾವೇ ವ್ಯವಸ್ಥೆಯನ್ನ ಸರಿ ಮಾಡಬೇಕು, ಅದಾಗೋದಿಲ್ಲ. ಎಲ್ಲರೂ ಕೂಡಿ ಸಿ ನಾನು ಆಮೇಲೆ ನಾವು ಬೆಂಗಳೂರು ಮೆಡಿಕಲ್ ಹಾಸ್ಟೆಲ್ ನೀವು ಅದನ್ನು ನೋಡಿರ್ಬೇಕು. 49 ಜನ ಮಕ್ಕಳಿಗೆ ಕಾಲರ ಬಂತು. This is Bengaluru Medical College hostel. When ನಾನು ವಿಸಿಟ್ ಮಾಡಿದ ಮೇಲೆ entire system got change, everything. See, ನಾನ್ ಮಾಡಿದೆ ಅಂತ ನಾನು ಹೇಳಲ್ಲ, ಬಟ್ ಆದ್ರೆ this is how the system.